ಬೆಂಗಳೂರಿಗೆ ಇವತ್ತು ನನ್ನೆಲ್ಲ ನೋಡಿದೆ ಬೆಂಗಳೂರಿನ ಉಪಮುಖ್ಯಮಂತ್ರಿಗಳು ಬೆಂಗಳೂರಿನ ಉಸ್ತುವಾರಿ ಸಚಿವರುಗಳು ಬೆಂಗಳೂರು ನಗರದವ್ರಿಗೆ ಏನೇ ಮಾಡಿದ್ರೆ ಮಾಡಿದ್ರೂ ಕೃತಜ್ಞತೆ ಇಲ್ಲ ಏನು ಮಾಡಿದ್ರು ಅದು ವ್ಯರ್ಥ ಅಂತ ಭಾಳ ಸ್ಪಷ್ಟವಾಗಿ ಅವ್ರ ಪದಗಳಲ್ಲೇ ಅರ್ಥ ಆಗುತ್ತೆ ಅದು ಅರ್ಥ ಮಾಡ್ಕೊಳ್ಳೋರಿಗೆ ಸರಿಯಾಗಿ ಅರ್ಥ ಆಗತ್ತೆ ಅವ್ರು ಹೇಳಿದಂಥ ಅರ್ಥ ಭಾಳ ಸಂಪೂರ್ಣವಾಗಿ ಇವ್ರಿಗೇನು ಮಾಡಬಾರ್ದು ಕೃತಜ್ಞತೆ ಇಲ್ಲ ಅಂತ ಹೇಳ್ತಾರೆ ಅಂದರೆ ಏನಕ್ಕೆ ಆ ಮಾತು ಬರುತ್ತೆ ಅಂದರೆ ಇವರು ಏನು ಹೇಳಿದ್ರು ಕೇಳಬೇಕು ಇವ್ರ ದಬ್ಬಾಳಿಕೆ ದೌರ್ಜನ್ಯನ ನಾವು ಒಪ್ಕೋಬೇಕು ಇದು ಒಪ್ಕೊಂಡಾಗ ಬೆಂಗಳೂರು ನಗರದ ಒಳ್ಳೆಯ ಜನರಿರ್ತಾರೆ ಈಗ ನೀರಿನ ಬೆಲೆ ಹೆಚ್ಚಿಗೆ ಮಾಡಿದ್ದಾರೆ ನೀರು ಕೊಟ್ಟು ನೀರಿನ ಬೆಲೆ ಹೆಚ್ಚಿಗೆ ಮಾಡಿದ್ರೆ ಪರವಾಗಿಲ್ಲ ಕೊಳಾಯಿ ತಿರುಗಿಸಿದ ತಕ್ಷಣ ಅದ್ರಲ್ಲಿ ಫಸ್ಟ್ ಗಾಳಿ ಬರತ್ತೆ ಗಾಳಿ ಬಂದಿದ ತಕ್ಷಣ ಮೀಟ್ ಓಡುತ್ತೆ ಆ ಗಾಳಿಗೂ ಸಹ ದುಡ್ಡು ಇವನು ನೀರ್ ಬಂದ್ರು ಕಷ್ಟ ಅನುಭವಿಸ್ಕೊಳ್ಳೋಣ ಆದ್ರೆ ಗಾಳಿಗೆ ದುಡ್ಡು ನೀರಿಗೂ ದುಡ್ಡು ನೀರು ಇಲ್ಲೇ ದುಡ್ಡು ಕೊಡ್ಬೇಕು ಎಲ್ಲ ಕಾರಣ ಏನು ಗೊತ್ತಾ ಇವತ್ತು ಗ್ಯಾರಂಟಿಗಳಿಗೆ ದುಡ್ಡಿಲ್ಲ ಅಕ್ಕಿ ಕೊಡ್ತೀನಿ ಅಂತ ಫಸ್ಟ್ ಹೇಳ್ಬಿಟ್ರು ಅದ್ರಲ್ಲಿ ಐದು ಕೆಜಿ ನಮೂದ್ ಸೇರಿಸ್ಕೊಂಡು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರು ಕೊಡೋಂಥ ಐದು ಕೆ ಜಿಗೂ ಇವರು ಲೇಬಲ್ ಹಾಕೊಂಡ್ಬಿಟ್ರು ಹತ್ತು ಕೆ ಜಿ ಅಂತ ಇವ್ರು ಕೊಡ್ತಾ ಇರೋದಷ್ಟು ಇನ್ನು ಐದು ಕೆ ಜಿಗೆ ದುಡ್ಡಿಲ್ಲ ಇವ್ರ ಹತ್ರ ಬಸ್ಗಳು ರೀಬಿಲ್ಟ್ ಇದು ದುಡ್ಡಿಲ್ಲ ಗೃಹಲಕ್ಷ್ಮಿ ಯೋಜನೆ ಪಾಪ ಹೆಣ್ಣು ಮಕ್ಕಳು ಎಲ್ಲೋ ಕೂಲಿನಲ್ಲಿ ಮಾಡ್ಕೊಂಡು ಬದುಕ್ತಾ ಇದ್ದಂಥ ಜನ ಅವ್ರನ್ನೂ ನೀವು ಕೆಲ್ಸಕ್ಕೆ ಹೋಗ್ಬೇಡಿ ಅಂತ ಅನ್ನಿಸ್ತು ಅವ್ರಿಗೆ ಎರಡು ಸಾವಿರ ಅಂತ ಹೇಳಿ ಅವ್ರನ್ನೂ ಬದುಕಕ್ಕೆ ಬಿಡ್ತಾ ಇಲ್ಲ ಬಸ್ಸಿಗೆ ರೀಬೆಲ್ಟಿಗೆ ದುಡ್ಡಿಲ್ಲ ಪಾಪ ರಾಮ್ಲಿಂಗಾರೆಡ್ಡಿ ಅವರು ಏನೋ ನಾನು ಮಾಡಬೇಕು ಅನ್ಕೊಂಡಿದ್ದು ಅದು ಹೋಯ್ತು ಇವತ್ತು ಒಂದು ವಾರ್ಡ್ಗೆ ಹದಿನೈದು ಲಕ್ಷ ಗುಂಡಿ ಮುಚ್ಚ ಕೊಟ್ಟವರು ಎಷ್ಟು ಹದಿನೈದು ಲಕ್ಷ ಒಂಬೈನೂರ ಅರವತ್ತು ನಾಲ್ಕು ಕಿಲೋಮೀಟ್ರ್ ಆರ್ ಆರ್ ನಗರ ಇರೋದು ಒಂದೇ ಒಂದು ವಾರ್ಡ್ ಇನ್ನೂರ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಇಪ್ಪತ್ನಾಲ್ಕು ಕಿಲೋಮೀಟ್ರಿಗೆ ಹದಿನೈದು ಲಕ್ಷ ಭಾಗ ಮಾಡಿದ್ರೆ ನಾಲ್ಕು ಗುಂಡಿನೂ ಮುಚ್ಚೋಕ್ಕಾಗ ನಾಲ್ಕು ಗುಂಡಿ ಆಮೇಲೆ ಟನಲ್ ಟ್ರೈನ್ ಅಂತ ಮಾಡ್ತಾವ್ರಿ ನಾನು ಒಂದೇ ಒಂದು ಹೇಳ್ತೀನಿ ಟನಲ್ ಅಲ್ಲ ಟನಲ್ ರೋಡು ಟನಲ್ ರೋಡ್ ಮಾಡ್ತಾವ್ರಿ ಅದು ಟ್ವೆಂಟಿ ಫೋರ್ ಮೀಟರ್ಸ್ ಟನಲ್ ರೋಡ್ ಟ್ವೆಂಟಿ ಫೋರ್ ಮೀಟರ್ ಅದರ್ನಲ್ಲೂ ಒಂದು ಒಟ್ಟು ಅವ್ರು ಮಾಡ್ತಾ ಇರೋದು ಹದಿನೆಂಟು ಕಿಲೋಮೀಟ್ರ್ ಪ್ರಪೋಸಲ್ ಕೊಟ್ಟಿದ್ದಾರೆ ಹದಿನೆಂಟು ಕಿಲೋಮೀಟ್ರಿಗೆ ಹದಿನೈದು ಸಾವಿರ ಕೋಟಿ ಹದಿನೈದು ಸಾವಿರ ಕೋಟಿ ಒಂದು ಮೂರು ಸಾವಿರ ಎ ಸ್ಕ್ವೇರ್ ಫೀಟ್ನ ಅಕ್ವಿಜೇಷನ್ ಮಾಡಿದ್ರೆ ಒಂದು ಎಕರೆಗೆ ಹೆಚ್ಚು ಕಮ್ಮಿ ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟ್ ಇವರು ಮಾಡ್ತಾ ಇರೋದು ಒಂದ ಎರಡ ಟನಲ್ ಏನಾದ್ರು ರಸ್ತೆ ಮಾಡಿದ್ರೆ ಏಳು ಅದ್ಭುತಗಳಲ್ಲಿ ಎಂಟನೇ ಅದ್ಭುತ ಇದು ಡಿ ಪಿ ಆರ್ ಕರೀತಾರೆ ಯಾವುದೋ ಒಂದು ಯಾವುದೋ ಒಂದು ಕಾಂಟ್ರಾಕ್ಟರ್ ಕರೀತಾರೆ ಅವ್ರನ್ನ ಕುಂಡಿಸ್ಕೊತಾರೆ ಅವ್ರ ಜೊತೆ ಮಾತಾಡ್ತಾರೆ ಅವ್ರನ್ನ ಕಳಿಸ್ತಾರೆ ನಿಶ್ಚಯವಾಗಿ ಉಪ್ತಾರ ಸ್ಮರಣೆ ಇವ್ರು ಯಾರಿಗಾರು ದಾನ ಮಾಡಿರ್ಬೋದು ಇವ್ರು ಯಾರಿಗಾರು ದಾನ ಮಾಡಿರ್ಬೋದು ದಾನ ಮಾಡಿ ಇವ್ರ ಹತ್ರ ದಾನ ಇಸ್ಕೊಂಡು ಇವ್ರಿಗೆ ಉಪ ಉಪ್ತಾರ ಸ್ಮರಣೆ ಇಲ್ಲ ಅಂತ ಹೇಳ್ಬೋದು ಅವರ ಶ್ರಮದಿಂದ ಬೆಂಗಳೂರಲ್ಲಿ ಆಸ್ತಿ ಖರೀದಿ ಮಾಡಿದರೆ ಅವರ ಶ್ರಮದಿಂದ ಭಾಳ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಉಪಕಾರ ಸ್ಮರಣೆ ಎಲ್ಲಿಂದ ಬರುತ್ತೆ ಅವರು ಶ್ರಮದಿಂದ ದುಡ್ದಿರೋಂಥದಕ್ಕೆ ಇವ್ರಿಗೆ ಉಪಕಾರ ಸ್ಮರಣೆ ಬರುತ್ತಾ ಅದು ಹೆಂಗೆ ಬರುತ್ತೆ ಅಂದರೆ ಏನು ಇವ್ರು ದಾನ ಮಾಡಿದ್ದಾರೆ ಇವರು ದಾನ ಮಾಡಿರೋರ ಕಡೆ ಆ ಮಾತು ಮಾತಾಡಬೇಕು ಉಪಕಾರ ಇಟ್ಕೊಳ್ಳಿ ನನ್ನ ಸ್ಮರಣೆ ಮಾಡಿರಿ ನಾನು ನಿಮಗೆ ಫ್ರೀ ಕೊಟ್ಟಿದ್ದೀನಿ ಅಂತ ಬೆಂಗಳೂರಿನಲ್ಲಿ ಇವ್ರು ಒಂದಡಿಯನ್ನು ಯಾರಿಗೂ ಫ್ರೀ ಕೊಟ್ಟಿದ್ದಾರೆ ಇವ್ರ ಇವ್ರ ಬಗ್ಗೆ ಉಪಕಾರ ಸ್ಮರಣೆ ಮಾಡೋದು ಇವ್ರ ಬಗ್ಗೆ ಕೃತಜ್ಞತೆಗೆ ಇಟ್ಕೊಳ್ಳೋದಕ್ಕೆ ಇವ್ರಿಗೆ ಸುಮ್ಮನೆ ಏನಾನ ಕೊಟ್ಟಿದರೆ ಅದು ಕೃತಜ್ಞತೆ ಇಟ್ಕೊಳ್ತಾರೆ ಬೆಂಗಳೂರು ಜನ ದುಡಿತಾ ಇದ್ದಾರೆ ಬೆಂಗಳೂರು ಜನ ಮನೆ ಕಟ್ಟಿದ್ದಾರೆ ಬೆಂಗಳೂರು ಜನ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಬೆಂಗಳೂರು ಜನ ರಾಜ್ಯದ ಟ್ಯಾಕ್ಸಲ್ಲಿ ಏನು ಬಡ್ಜೆಟಲ್ಲಿ ಅರವತ್ತು ಪರ್ಸೆಂಟ್ ಬೆಂಗಳೂರು ಜನ ಇವತ್ತು ಸಾಕ್ತಾ ಇರೋದು ಇಡೀ ರಾಜ್ಯ ಇದು ಫಸ್ಟ್ ಗೊತ್ತಾಗುತ್ತೆ